ತುಂಬ ಜನ ಇರುವೆ, ಗೊದ್ದ, ಕೆಂಜಗ ಇವನ್ನೆಲ್ಲ ಓಡ್ಸೋಕ್ಕೆ ಸುಮ್ಮನೆ ಕೆಮಿಕಲ್ ತಂದು ಹೊಡಿತೀರಾ. ಅದಕ್ಕಿಂತ ನಿಮಗೆ ಈಸಿ ಮತ್ತು ತುಂಬ ಕಮ್ಮಿ ಖರ್ಚಲ್ಲೇ ಆಗತಕ್ಕಂಥದ್ದು ಅಂತಂದರೆ ನೋಡಿ, ಇವತ್ತು ನಾನು ತೋರಿಸ್ತೀನಿ. ಇಂಗು. ಇಂಗು ಗೊತ್ತಲ್ಲ, ಇದು ಇಷ್ಟು ಚಿಕ್ಕ ಡಬ್ಬನ ನೀವು ಎರಡರಿಂದ ಮೂರು ಸಲ ಬಳಸ್ಬೋದು. ಇದರಲ್ಲಿ ಒಂದು ಸ್ಪೂನಷ್ಟು ಇಂಗು, ಅರಿಶಿನ ಪುಡಿ, ಯಾವುದಾದ್ರೂ ಅರಿಶಿನ ಪುಡಿ ತೊಗೋಬೋದು ನೀವು. ಮತ್ತು ಒಂದು ಐವತ್ತು ಎಮ್ ಎಲ್ ಅಷ್ಟು ಬೇವಿನ ಎಣ್ಣೆ. ಇವು ಮೂರನ್ನು ನೀವೊಂದು ಇಪ್ಪತ್ತು ಲೀಟ್ರ್ ನೀರಿಗೆ ಮಿಕ್ಸ್ ಮಾಡ್ಕೊಂಬಿಟ್ರೆ ಸಾಕು. ಇಂಗು, ಬೇವಿನ ಎಣ್ಣೆ, ಅರಿಶಿನ ಪುಡಿ, ನಿಮಗೆ ಸಾಧ್ಯ ಆದರೆ ಶುಂಠಿ ಮತ್ತು ಖಾರದ ಪುಡಿ ಸಹ ಹಾಕ್ಕೊಳ್ಳಿ, ಅದಿನ್ನೂ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ಇದನ್ನು ನೀವು ಒಂದು ಇಪ್ಪತ್ತು ಲೀಟ್ರ್ ನೀರಿಗೆ ಹಾಕ್ಕೊಂಡು ಸ್ಪ್ರೇ ಮಾಡಿದ್ರೆ ಸಾಕು, ಇರುವೆ ಮತ್ತು ಗೊದ್ದ ಎಲ್ಲ ಕಡಿಮೆ ಆಗುತ್ತೆ. ಹಾಗೆ ಬಿಸಿಲಿಗೆ ಕನ್ನಡಕ ಹಾಕೊಳ್ಳೋದು ಮರಿಬೇಡಿ, ಬಿಸಿಲು ಜಾಸ್ತಿ ಇರುತ್ತೆ.